ಚಿತ್ರದುರ್ಗದಲ್ಲಿ ವಿಶ್ವ ಹಿಂದೂ ಪರಿಷದ್ ಬಜರಂಗದಳದ ವತಿಯಿಂದ ರಾಜ್ಯ ಸರ್ಕಾರದ ವಿರುದ್ಧ ಅಹೋರಾತ್ರಿ ಧರಣಿ ಸತ್ಯಾಗ್ರಹಕ್ಕೆ ಚಾಲನೆ ನೀಡಲಾಯಿತು. ಬುಧವಾರ ಮಧ್ಯಾಹ್ನ ಹನ್ನೆರಡು ಗಂಟೆಗೆ ವಿಶ್ವ ಹಿಂದೂ ಪರಿಷದ್ ಬಜರಂಗದಳ ಚಿತ್ರದುರ್ಗ ಜಿಲ್ಲಾ ಘಟಕದ ವತಿಯಿಂದ ರಾಜ್ಯ ಸರ್ಕಾರ ಗೋ ಸಂರಕ್ಷಣಾ ಕಾಯ್ದೆಯನ್ನು ಸಡಿಲಗೊಳಿಸುವ ವಿರುದ್ಧ ಈ ಒಂದು ಅಹೋರಾತ್ರಿ ಧರಣಿ ಸತ್ಯಾಗ್ರಹಕ್ಕೆ ಚಾಲನೆ ನೀಡಲಾಯಿತು. ಇನ್ನು ಈ ಹಿಂದಿನ ಸರ್ಕಾರ ಬಹುಸಂಖ್ಯಾತರ ಭಾವನೆಗೆ ಬೆಲೆ ಕೊಟ್ಟು ಗೋ ಸಂರಕ್ಷಣಾ ಕಾಯ್ದೆಯನ್ನು ಜಾರಿಗೆ ತಂದಿತ್ತು. ಈಗಿನ ಸರ್ಕಾರ ಅಲ್ಪಸಂಖ್ಯಾತರ ತುಷ್ಟೀಕರಣ ಓಲೈಕೆಯ ದೃಷ್ಟಿಯಿಂದ ಅದನ್ನು ಸಡಿಲಗೊಳಿಸುತ್ತಿದ್ದಾಗಿ ಆರೋಪಿಸಿ ಧರಣಿ ಸತ್ಯಾಗ್ರಹಕ್ಕೆ ಚಾಲನೆ ನೀಡಿದ್ದಾರೆ. ಇನ್ನು ಈ ಮು ಇನ್ನು ಈ ಮೊದಲು ಎಲ್ಲಿಯಾದರೂ ಗೋಕಳ್ಳರು ಗೋವುಗಳನ್ನು ಅಕ್ರಮದಿಂದ ಸಾಗಿಸುತ್ತಿದ್ದಾಗ ಪೊಲೀಸ್ ಇಲಾಖೆ ಅದನ್ನು ತಡೆದು ಬಂಧಿಸಿ ಎ ಸಿ ಕೋರ್ಟ್ಗೆ ಹಸ್ತಾಂತರ ಮಾಡಲಾಗುತ್ತಿತ್ತು. ಇನ್ನು ವಾಹನಗಳನ್ನು ಜಪ್ತಿ ಮಾಡಿದ್ದು, ಜಪ್ತಿಯಾದ ವಾಹನಗಳು ಬಿಡಿಸಬೇಕಾದರೆ ದಂಡ ಕಟ್ಟಿ ಬಿಡಿಸುವ ಪರಿಸ್ಥಿತಿ ಇತ್ತು. ಇಂತಹ ಕಾಯ್ದೆಯನ್ನು ಸಡಿಲಗೊಳಿಸುವ ಮೂಲಕ ಹಿಂದೂಗಳ ಭಾವನೆಗೆ ಧಕ್ಕೆ ತರುವ ಕೆಲಸ ರಾಜ್ಯ ಸರ್ಕಾರ ಮಾಡುತ್ತಿದೆ. ಇಂತಹ ಕೆಲಸವನ್ನು ವಿಶ್ವ ಹಿಂದೂ ಪರಿಷದ್ ಬಜರಂಗದಳ ಎಂದಿಗೂ ಸಹಿಸುವುದಿಲ್ಲ ಎಂದು ಎಚ್ಚರಿಕೆ ನೀಡಿದ್ದಾರೆ. ಈ ಹಿನ್ನೆಲೆ ಸರ್ಕಾರ ಈ ಕೂಡಲೇ ಈ ಒಂದು ಗೋ ಸಂರಕ್ಷಣಾ ಕಾಯ್ದೆಯನ್ನು ಸಡಿಲಗೊಳಿಸುವ ನಿರ್ಧಾರ ಕೈಬಿಡಬೇಕೆಂದು ಅಹೋರಾತ್ರಿ ಧರಣಿ ಸತ್ಯಾಗ್ರಹದ ಮೂಲಕ ಎಚ್ಚರಿಕೆ ನೀಡಿದ್ದಾರೆ. ಇನ್ನು ಈ ಒಂದು ಧರಣಿ ಸತ್ಯಾಗ್ರಹಕ್ಕೆ ರೈತ ಸಂಘದ ಮುಖಂಡರು ಸಹ ಆಗಮಿಸಿ ಸಾಥ್ ನೀಡಿದ್ದಾರೆ.
ನಮಗೆ ಗೊತ್ತಿಲ್ದಂಗೆ ನಮ್ಮ ತಿಪ್ಪೆಗಳೆಲ್ಲ ಖಾಲಿ ಆಗೋದು, ನಮಗೆ ಗೊತ್ತಿಲ್ದಂಗೆ ನಮ್ಮ ಪಳತಗಳೆಲ್ಲ ಖಾಲಿ ಆಗೋದು, ಎಲ್ಲದನ್ನು ಕೂಡ ನಮಗೆ ಗೊತ್ತಿಲ್ದಂಗೆ ಮಾಡುವಂತಹ ವ್ಯವಸ್ಥೆಯ ಹುನ್ನಾರಗಳನ್ನ ಎಲ್ಲ ಮಲ್ಟಿನ್ಯಾಷನಲ್ ಕಂಪನಿಗಳು ಇವತ್ತು ನಿರಂತರವಾಗಿ ದೇಶದಲ್ಲಿ ಮಾಡ್ತಾ ಇದ್ದಾವೆ. ಯಾಕೆಂದ್ರೆ ಇಡೀ ದೇಶೀಯ ವ್ಯವಸ್ಥೆಯಲ್ಲಿ ಸ್ವತಂತ್ರವಾಗಿ ಸ್ವಾವಲಂಬನೆಯ ಬದುಕನ್ನ ಏನು ಪೂರ್ವಿಕರು ನಮಗೆ ಕಟ್ಟಿಕೊಟ್ಟಿದ್ರು, ಆ ಎಲ್ಲಾ ಸ್ವಾವಲಂಬನೆಯ ಬದುಕನ್ನ ಸಂಪೂರ್ಣವಾಗಿ ಪರಾವಲಂಬನೆಗೆ ಕನ್ವರ್ಟ್ ಮಾಡುವ ನಿಟ್ಟಿನಲ್ಲಿ ಜಾಗ್ರತೆಯನ್ನು ವಹಿಸಿ, ಬೇಡಪ್ಪ ನೀನು ಹಸು ಕಟ್ಕೊಂಡು ಆ, ಸಾಕು ಅಂತ ಹೇಳೋದು ಬೇಡ, ನೀನು ಹಸು ಮಾರು ಅಂತ ಹೇಳೋದು ಬೇಡ, ನಮ್ಮಿಚ್ಚಿಗೆ ನಾವೇ ಹಸುಗಳು ಬೇಡ, ನಮ್ಮಿಚ್ಚಿಗೆ ನಾವೇ ಎತ್ತುಗಳು ಬೇಡ, ನಮ್ಮಿಚ್ಚಿಗೆ ನಾವೇ ಒಕ್ಕಲ್ತನ ಬೇಡ, ನಮಗೆ ಜಮೀನು ಬೇಡ, ನಮ್ಮಿಚ್ಚಿಗೆ ನಾವೇ ಮಾರ್ತೀವಿ ಅನ್ನುವಂಥ ವಾತಾವರಣವನ್ನ ನಮಗೆ ಗೊತ್ತಾಗದೇ ಇರೋ ರೀತಿಯಲ್ಲಿ ನಮ್ಮ ಮೇಲೆ ಪರೋಕ್ಷವಾಗಿ ಹೇರಿ ಹೇರಿ ಇಡೀ ದೇಶೀಯ ವ್ಯವಸ್ಥೆಯನ್ನ ಗುಲಾಮರ ಕಡೆಗೆ ನಮ್ಮ ತಳ್ತಾ ಇದ್ದಾರೆ. ಕೇವಲ ಈಸ್ಟ್ ಇಂಡಿಯಾ ಕಂಪನಿ ಒಂದೇ ಒಂದು ಕಂಪನಿ.